ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಇವತ್ತು ತಾಯಿ ಚಾಮುಂಡೇಶ್ವರಿಯವರು ಹುಟ್ಟಿರ್ತಕ್ಕಂಥ ದಿವಸ. ಇದೇ ದಿವಸ ನಮ್ಮ ಈ ಭಾಗದ ನಾಯಕರು, ಆತ್ಮೀಯ ಸ್ನೇಹಿತರಾದಂಥ ಅಮೃತರಾಜ್ ಅವರು ಹುಟ್ಟಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಕಾಪಾಡಲಿ. ಜೊತೆಗೆ ಇದೇ ರೀತಿ ಈ ಭಾಗದಲ್ಲಿ ಜನಾನುರಾಗಿ, ಜನಸೇವಕರಾಗಿ ಇನ್ನೂ ಹೆಚ್ಚಿನ ರೀತಿ ಜನಸೇವೆ ಮಾಡ್ತಕ್ಕಂಥ ಅವಕಾಶ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಕೊಡಲಿ ಅಂತ ಹೇಳಿ ನಾನಾದ್ರು ಕೂಡ ಬಯಸ್ತೇನೆ.
ಅಧಿಕಾರ
ಸತತವಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಪಕ್ಷದ ವರಿಷ್ಠರು ಮತ್ತು ಈ ಭಾಗದ ಶಾಸಕರು, ನನ್ನ ಗುರುಗಳಾದಂತಹ ಸೋಮಶೇಖರ್ ಸಾಹೇಬರು ಅವ್ರ ಮೇಲೆ ವಿಶ್ವಾಸ ಇಟ್ಟು ಮುಂದೆ ಯಾವುದೋ ಒಂದು ಜವಾಬ್ದಾರಿ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಅದು ಕೊಟ್ಟೇ ಕೊಡ್ತಾರೆ.
ಅಮೃತ್ ಗೌಡರವರು ಏನು ಹಾಲಿ ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ. ಅವರ ಜನ್ಮದಿನ ಇವತ್ತು. ಅವರು 39ನೇ ವರ್ಷದ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ಕೊತಾ ಇದ್ದಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ, ಅಧಿಕಾರ ಎಲ್ಲ ಲಭಿಸಲಿ ಅಂತ ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರಿ ನಾನು ಕೇಳ್ಕೊತಾ ಇದ್ದೀನಿ. ಜೊತೆಗೆ ಈ ಭಾಗದ ಭಾಳಷ್ಟು ಜನಪ್ರಿಯ ಕಾರ್ಯಕ್ರಮಗಳನ್ನ ಅವರು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಏನು ಮಧ್ಯಮ ವರ್ಗ ಇರ್ಬೋದು, ಕೆಳ ಮಧ್ಯಮ ವರ್ಗ ಇರ್ಬೋದು, ಆ ಕುಟುಂಬಗಳಿಗೆ ಭಾಳಷ್ಟು ಅವ್ರ ಕೈಲಾದಂಥ ಸೇವೆನ ಈ ವಾರ್ಡಲ್ಲಿ, ಏನು ಹೆಮ್ಮಿಗೆಪುರ ವಾರ್ಡ್ ಅಂತ ಈ ವಾರ್ಡ್ ಇದೆ, ಈ ವಾರ್ಡಲ್ಲಿ ಸತತವಾಗಿ ಒಂದು ಸುಮಾರು ಒಂದು 10 ವರ್ಷದಿಂದ ಅವರು ಅವ್ರ ಕೈಲಾದಂಥ ಸೇವೆಗಳು ಜನಕ್ಕೆ ಸ್ಪಂದಿಸ್ತಾ ಬರ್ತಾ ಇದ್ದಾರೆ. ಆ ಭಗವಂತ ಈ ಸಂದರ್ಭದಲ್ಲಿ ನಾನು ಅವ್ರು ಕೇಳ್ಕೊಳ್ಳೋದೇನು ಅಂದರೆ, ಶಕ್ತಿ ಇನ್ನೂ ಜಾಸ್ತಿ ಆಗಲಿ ಅವ್ರಿಗೆ. ಜೊತೆಗೆ ಮುಂದೆ ದಿನಗಳಲ್ಲಿ ಅವ್ರು ಬರುವಂಥ ಏನು ಈ ನಮ್ಮ ಮಹಾನಗರ ಪಾಲಿಕೆ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ಅವರು ಈ ಭಾಗದ ಒಂದು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ಆ ಸೇವೆ ಮಾಡುವಂಥ ಅವಕಾಶ ಇನ್ನೂ ಅವ್ರಿಗೆ ಜಾಸ್ತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಭಗವಂತನಲ್ಲಿ ಅವ್ರಿಗಿನ್ನ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಅಮೃತ್ ಗೌಡ್ರವರ ಹುಟ್ಟಿದಹಬ್ಬ ಇತ್ತು ಇವತ್ತು.
ಏ ಪಾಶ ಬೈ.
ಅವ್ರಿಗೆ ಶುಭ ಹಾರೈಸಕ್ಕೆ ಬಂದಿದ್ದೀವಿ. ಪಕ್ಕದ ಗ್ರಾಮದವರು, ನಮ್ಮ ವಾಜರಳ್ಳಿ ಗ್ರಾಮದ ಪಕ್ಕದ ತಲಘಟ್ಟಪುರ ಗ್ರಾಮದವರು, ರಾಜಕಾರಣದಲ್ಲಿ ಭಾಳ ವರ್ಷಗಳಿಂದ ಸಾಕಷ್ಟು ಸೇವೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಜನಗಳಿಗೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿ ರಾಜಕೀಯದಲ್ಲಿ ಉನ್ನತ ಹುದ್ದೆಗೆ ಹೋಗಲಿ ಅಂತೇಳಿ ಶುಭ ಹಾರೈಸ್ತೇನೆ.